ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ. ಈ ವಿಡಿಯೋದಲ್ಲಿ ನಾವು ತಿರುತ್ತಣಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿಯೋಣ. ತಿರುತ್ತಣಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯವು Tamil Nadu ರಾಜ್ಯದ ತಿರುವಳ್ಳೂರು ಜಿಲ್ಲೆಯಲ್ಲಿ ಇದೆ. ತಿರುತ್ತಣಿಯು ಬೆಂಗಳೂರಿನಿಂದ 248 ಕಿಲೋಮೀಟರ್, ತಿರುಪತಿಯಿಂದ 68 ಕಿಲೋಮೀಟರ್, ಕಾಂಚೀಪುರಂನಿಂದ 42 ಕಿಲೋಮೀಟರ್ ಹಾಗೂ ಚೆನ್ನೈನಿಂದ 92 ಕಿಲೋಮೀಟರ್ ದೂರದಲ್ಲಿ ಇದೆ. ತಿರುತ್ತಣಿ ಬಸ್ ಸ್ಟ್ಯಾಂಡಿನಿಂದ ದೇವಾಲಯವು 2.5 ಕಿಲೋಮೀಟರ್ ದೂರದಲ್ಲಿ ಇದೆ. ಸ್ವಾಮಿಯು ತಿರುತ್ತಣಿ ಬೆಟ್ಟದ ಮೇಲೆ ನೆಲೆಸಿದ್ದಾರೆ. ನಾವು ದೇವಾಲಯಕ್ಕೆ ರಸ್ತೆ ಮಾರ್ಗದ ಮುಖಾಂತರವಾಗಿ ಹೋಗಬಹುದು ಅಥವಾ ಮೆಟ್ಟಿಲ ಮಾರ್ಗದ ಮುಖಾಂತರವಾಗಿ ನಾವು ದೇವಾಲಯವನ್ನು ತಲುಪಬಹುದು. ಈ ಮೆಟ್ಟಿಲ ಮಾರ್ಗದಲ್ಲಿ 365 ಮೆಟ್ಟಿಲುಗಳಿವೆ. ಈ 365 ಮೆಟ್ಟಿಲುಗಳು ವರ್ಷದ 365 ದಿನಗಳ ಪ್ರತೀಕವೆಂದು ಹೇಳಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯು ವಿಜಯದ ದೇವತೆ. ಅಸುರನಾದ ಶೂರಪದ್ಮನನ್ನು ಕೊಂದ ನಂತರ ಸುಬ್ರಹ್ಮಣ್ಯ ಸ್ವಾಮಿಯು ಶಾಂತರಾಗಲು ಈ ಸ್ಥಳದಲ್ಲಿ ನೆಲೆಸಿದ್ದರಂತೆ. ಈ ಬೆಟ್ಟವು ಸಮುದ್ರ ಮಟ್ಟದಿಂದ 700 ಅಡಿಗಳ ಎತ್ತರದಲ್ಲಿದೆ. ಸ್ವಾಮಿಯು ಇಲ್ಲಿ ಶಾಂತವಾದ ಕಾರಣ ಈ ಕ್ಷೇತ್ರಕ್ಕೆ ತನಿಗೈ ಎಂದು ಹೆಸರು ಬಂದಿದೆ. ತನಿಗೈ ಎಂದರೆ ಮನ್ನಿಸುವವರು ಮತ್ತು ಕ್ಷಮಿಸುವವರು ಎಂದು ಅರ್ಥ. ಇಲ್ಲಿ ಸ್ವಾಮಿಯನ್ನು ನಿಷ್ಕಲ್ಮಶ ಮನಸ್ಸಿನಿಂದ ಶಾಂತ ಭಾವದಿಂದ ಪ್ರಾರ್ಥಿಸಿದರೆ ತಮ್ಮ ಕಷ್ಟಗಳು ಕ್ಷಣ ಮಾತ್ರದಲ್ಲಿ ಪರಿಹಾರವಾಗುತ್ತದೆ ಎಂದು ಭಕ್ತರ ನಂಬಿಕೆ. ಆದ್ದರಿಂದ ಈ ಕ್ಷೇತ್ರವನ್ನು ಕ್ಷಣಿಕಾಚಲ ಅಥವಾ ತನಿಕಾಚಲ ಎಂದು ಕೂಡ ಕರೆಯುತ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿಯು Tamil Nadu ಇನ 6 ಸ್ಥಳಗಳಲ್ಲಿ ನೆಲೆಸಿದ್ದಾರೆ. ಈ 6 ಸ್ಥಳಗಳನ್ನು 6 ದಿವ್ಯ ನೆಲೆಗಳು ಎಂದು ಹೇಳುತ್ತಾರೆ. ಈ 6 ದಿವ್ಯ ನೆಲೆಗಳಲ್ಲಿ ತಿರುತ್ತಣಿಯು ಕೂಡ ಒಂದು. ಇಲ್ಲಿ ಸ್ವಾಮಿಯು ತನ್ನ ಪತ್ನಿಯರಾದ ವಲ್ಲಿ ಮತ್ತು ದೇವಸೇನರಿಬ್ಬರ ಸಮೇತವಾಗಿ ನಮಗೆ ಇಲ್ಲಿ ದರ್ಶನವನ್ನು ನೀಡುತ್ತಾರೆ. ಸ್ವಾಮಿಯು ವಲ್ಲಿ ದೇವಿಯನ್ನು ವಿವಾಹವಾದ ಸ್ಥಳವೂ ಕೂಡ ತಿರುತ್ತಣಿ ಎಂದು ಹೇಳಲಾಗುತ್ತದೆ. ನಿತ್ಯ ಅನ್ನದಾನ ಕಾರ್ಯಕ್ರಮವು ಕೂಡ ಈ ದೇವಾಲಯದಲ್ಲಿ ನೆರವೇರಿಸಲಾಗುತ್ತದೆ. Tamil Nadu ಇನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮುರುಗ ಎಂದು ಕರೆಯುತ್ತಾರೆ. ಪ್ರಭು ಶ್ರೀರಾಮಚಂದ್ರರು ರಾವಣನನ್ನು ಕೊಂದ ನಂತರ ತಿರುತ್ತಣಿಗೆ ಬಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರಾರ್ಥಿಸಿ ಪರಿಪೂರ್ಣವಾದ ಶಾಂತಿಯನ್ನು ಹೊಂದಿದರು ಎಂದು ಪುರಾಣಗಳು ನಮಗೆ ತಿಳಿಸುತ್ತವೆ. ಈ ದೇವಾಲಯವನ್ನು 1600 ವರ್ಷಗಳ ಹಿಂದಿನದು ಎಂದು ಹೇಳಲಾಗುತ್ತದೆ. ಕ್ರಿಸ್ತಶಕ 875ರಿಂದ 893ರ ಅಪರಾಜಿತ ವರ್ಮ ಎಂಬ ರಾಜನ ಶಾಸನದಲ್ಲಿಯೂ, ಕ್ರಿಸ್ತಶಕ 907ರಿಂದ 953ರ ಮೊದಲ ಚೋಳರ ಶಾಸನದಲ್ಲಿಯೂ ದೇವಾಲಯದ ಉಲ್ಲೇಖವು ನಮಗೆ ಸಿಗುತ್ತದೆ. ಈ ದೇವಾಲಯದಲ್ಲಿ ದೇವರ ದರ್ಶನದ ಸಮಯವು ಬೆಳಗ್ಗೆ 6ರಿಂದ ರಾತ್ರಿ 9ರವರೆಗೆ.
ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆಯು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ನೀವು ಕೂಡ ತಿರುತ್ತನಿಗೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.